Hello everyone, welcome back to the channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತು ಬೆಳಗ್ಗೆನೇ ಎದ್ಬಿಟ್ಟು ಗ್ಯಾಸೆಲ್ಲ ತೊಳ್ಕೊಳ್ತಾ ಇದ್ದೀನಿ. ಸೊ ಬೆಳಗ್ಗೆ ಎದ್ದು ಫಸ್ಟು ಇದೇ ಕೆಲಸನೇ ಇವತ್ತು ಮಾಡ್ತಾ ಇದ್ದೀನಿ. ಸೊ ನನ್ನ Weightloss journey video ಆಗಿರಬಹುದು, ಇನ್ನೊಂದು 2-3 Weightloss ಸಂಬಂಧಪಟ್ಟಿರ್ತಕ್ಕಂಥ ವೀಡಿಯೋಸ್ ಮಾಡಿದ್ದೀನಿ. ಸೊ ಸುಮಾರು ಜನ ನನಗೆ ಕಮೆಂಟ್ ಮಾಡಿದ್ದೀರಾ, ಯಾವ ರೀತಿ ಇರುತ್ತೆ ನಿಮ್ಮ ಲೈಫ್ ಸ್ಟೈಲ್, ಹಾಗೆ ನೀವು ಯಾವ ರೀತಿ ಆಹಾರ ತೊಗೊತೀರಾ ಅನ್ನೋದನ್ನು ಶೇರ್ ಮಾಡಿ, ಹಾಗೆ ನಿಮ್ಮ ಎಕ್ಸಸೈಸ್ ರೊಟೀನ್ ಹೇಗಿರುತ್ತೆ, ಪ್ರತಿಯೊಂದನ್ನು ತುಂಬ ಸುಮಾರು ಅಂದರೆ ಸುಮಾರು ಕ್ವಶನ್ಸು ಬಂದಿದೆ. ಸೊ ಅದಕ್ಕೋಸ್ಕರ ನಾನಿವತ್ತು ಈ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಫ್ರೆಂಡ್ಸ್, ಬೆಳಗ್ಗೆನೇ ಎದ್ದು ಗ್ಯಾಸೆಲ್ಲ ಕ್ಲೀನ್ ಮಾಡಿಕೊಂಡು ಫಸ್ಟಿಗೆ ನಾನು ಡಿಟಾಕ್ಸ್ ಡ್ರಿಂಕ್ನ ಮಾಡಿಟ್ಕೊಂಡ್ಬಿಡ್ತೀನಿ. ಸೊ ಇಲ್ಲಿ ನಾನು ಒಂದು ಜಾರ್ಗೆ, ಇವತ್ತು ನಾನು ಯಾವುದೇ ರೀತಿ ಬ್ಲೆಂಡ್ ಮಾಡ್ತಕ್ಕಂಥ ಡಿಟಾಕ್ಸ್ ಡ್ರಿಂಕ್ ಮಾಡ್ಕೊಳ್ತಾ ಇಲ್ಲ. ಸೊ ಹಾಗೆ ಕುಡಿಯುವಂತಹದ್ದು ಇದು. ಸೊ 1 ಸ್ಪೂನಷ್ಟು ಚಿಯಾ ಸೀಡ್ಸ್ ಹಾಗೆ 1 ಸ್ಪೂನಷ್ಟು ಸಬ್ಜಾ ಸೀಡ್ಸ್ನ ಆ್ಯಡ್ ಮಾಡಿದ್ದೀನಿ. ಸೊ ಈ ಒಂದು ಬಾಟಲ್ ಏನಿದೆ ಇದು 500 ml ಇದೆ. ಇದ್ರ ಮೇಲ್ಗಡೆ mlಗಳ ಒಂದು ಮಾರ್ಕಿಂಗ್ ಕೂಡ ಇದೆ. ಸೊ ಹಾಫ್ ಲೀಟರು ಹಿಡಿಯುತ್ತೆ ಇದ್ರ ಒಳಗಡೆ. ಸೊ ಆ ಮಾರ್ಕಿಂಗ್ ಏನಿದೆ ಹಾಫ್ ಲೀಟರ್ದು ಕಂಪ್ಲೀಟಾಗಿ ನಾನು ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ನಾನು ನಿಂಬೆಹಣ್ಣನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ನಿಂಬೆಹಣ್ಣ ಜ್ಯೂಸನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ಈ ಒಂದು ಡಿಟಾಕ್ಸ್ ಡ್ರಿಂಕ್ ನನಗೆ Weightloss ಜರ್ನಿಯಲ್ಲಿ ತುಂಬ ಅಂದರೆ ತುಂಬಾ ಹೆಲ್ಪ್ ಮಾಡಿದೆ ಅಂತಲೇ ಹೇಳ್ಬೋದು. ನಾನು ಆಲ್ಮೋಸ್ಟ್ ಜಾಸ್ತಿ ಯೂಸ್ ಮಾಡೋ ಡಿಟಾಕ್ಸ್ ಡ್ರಿಂಕ್ ಅಂದರೆ ಇದೇನೆ. ಈಗ ಹನಿನ ಆ್ಯಡ್ ಮಾಡ್ತಾ ಇದ್ದೀನಿ. 1 ಟೇಬಲ್ ಸ್ಪೂನ್ ಆಗೋಷ್ಟು ಹನಿನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನಿಜವಾಗ್ಲೂ ಟೇಸ್ಟ್ ವೈಸ್ ಹೇಳೋದಾದರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಅಂದರೆ ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿ ನೋಡಿ. ಒಂದಿನ ಅಲ್ಲ, ಡೈಲಿ ಬೇಕಿದ್ದರೂ ಕುಡಿತೀರಾ. ನಾನು ಆಲ್ಮೋಸ್ಟು ಡಿಟಾಕ್ಸ್ ಡ್ರಿಂಕಲ್ಲಿ ಇದನ್ನೇ ನಾನು ಡೈಲಿ ಆಲ್ಮೋಸ್ಟ್ ಕುಡಿಯೋದು, ಮ್ಯಾಕ್ಸಿಮಮ್ ಇದನ್ನೇ ನಾನು ಕುಡಿಯೋದು. ಸೊ ಇವಾಗ ಜಾರ್ನ ಕ್ಲೋಸ್ ಮಾಡ್ತೀನಿ. ಸೊ ನನ್ನ ಡಿಟಾಕ್ಸ್ ಡ್ರಿಂಕ್ ರೆಡಿ ಆಗೋಯ್ತು. ಇದು ಸ್ವಲ್ಪ ಹೊತ್ತು ಚಿಯಾ ಸೀಡ್ಸ್ ಅದೆಲ್ಲ ಸೋಕ್ ಆಗೋದಕ್ಕೆ ಬಿಟ್ಟು ಬಿಡಬೇಕು. ಹಾಗಾಗಿ ನಾನು ಇದನ್ನು ಫ್ರಿಜ್ಜಲ್ಲಿ ಇಡ್ತಾ ಇದ್ದೀನಿ. ಫ್ರಿಜ್ಜಲ್ಲಿ ಇಟ್ಬಿಟ್ಟು ನಾನು ಸೀದಾ ಯೋಗ ಮಾಡೋಣ ಅಂತೇಳಿ ಟೆರೆಸ್ಗೆ ಹೋಗ್ತಾ ಇದ್ದೀನಿ. ನನ್ಕಿನ ಫಸ್ಟು ನಮ್ಮ ರಾಕಿನೇ ಹೋಗ್ತಾನೆ. ನಾನೇನಾದರೂ ಟೆರೆಸ್ ಮೇಲೆ ಹೋಗೋಂಗಿಲ್ಲ, ನನ್ಕಿನ ಫಸ್ಟು ನೋಡ್ಕೊಂಡ್ಬಿಟ್ಟು ಅವನೇ ಜಂಪ್ ಮಾಡಿ ಹೋಗ್ಬಿಡ್ತಾನೆ. ಸೊ ಮತ್ತೆ ಹೋಗಿ ನೋಡ್ತಾನೆ, ನಾನು ಬರ್ತಾ ಇದ್ದೀನೋ ವಾಪಸ್ ಹೋಗ್ತಾ ಇದ್ದೀನೋ ಅಂತೇಳಿ. ಸೊ ನೋಡಿ, ಮತ್ತೆ ನೋಡ್ತಾನೆ ಅವನು, ನಾನು ಬರ್ತಾ ಇದ್ದೀನಾ ಇಲ್ಲ ಅಂತ. ಸೊ ಅವನಿಗೆ ತುಂಬಾ ಇಷ್ಟ, ಯಾರಾದರೂ ಟೆರೆಸ್ ಮೇಲೆ ಹೋದರೆ ಎಲ್ಲರ್ಕಿನ್ನ ಫಸ್ಟ್ ಹೋಗ್ತಾನೆ, ಅಲ್ಲಿ ಎಲ್ಲ ನೋಡ್ತಾ ಇರ್ತಾನೆ, ಅವನಿಗೆ ತುಂಬಾ ಇಷ್ಟ.
ಸೊ ಇವತ್ತು ನಾನು ಮಾರ್ನಿಂಗ್ ಸ್ವಲ್ಪ ಲೇಟಾಗಿ ಎದ್ದಿದ್ದೀನಿ. ಅಂದರೆ ಒಂದು 7:30 ಆಗಿತ್ತು. 7:30ಗೆ ಸೊ ನಮ್ಮನೆ ಮೇಲ್ಗಡೆ ಈ ರೀತಿ ಎಳೆ ಬಿಸಿಲು ಬೀಳುತ್ತೆ. ಸೊ ಇದರಿಂದ ನನಗೆ ವಿಟಮಿನ್ ಡಿ ಕೂಡ ಸಿಕ್ಕಂಗಾಗುತ್ತೆ. ಫಸ್ಟ್ಗೆ ನಾನು ಮಾಡ್ತಕ್ಕಂಥದ್ದೇ ಧ್ಯಾನ. ಫಸ್ಟಿಗೆ ಮೆಡಿಟೇಷನ್ ಒಂದು 10 ಮಿನಿಟ್ಸ್, ಒಂದು 5 ಮಿನಿಟ್ಸ್ ಮೆಡಿಟೇಷನ್ನ ಮಾಡಿ ಆಮೇಲೆ ಸಿಟ್ಟಿಂಗ್ ಎಕ್ಸಸೈಸ್ನ ಸ್ಟಾರ್ಟ್ ಮಾಡ್ತೀನಿ. ಸ್ಟ್ರೆಚಿಂಗ್ಸ್ ಎಲ್ಲ ನಾನು ಮಾಡ್ಕೊಳ್ತೀನಿ. ಸೊ ನಮ್ಮ ಮಮ್ಮಿನೇ ನನಗೆ ಇವನ್ನೆಲ್ಲ ಹೇಳ್ಕೊಟ್ಟಿರೋವಂಥದ್ದು, ಯೋಗ ಯಾವ್ಯಾವ ರೀತಿ ಮಾಡಬೇಕು ಅಂದರೆ. ಇವಾಗ ನೋಡಿ, ನಾನು ಆಸನಗಳನ್ನ ಒಂದಕ್ಕೆ ಆಪೋಸಿಟ್ ಇನ್ನೊಂದು ಇದೇ ರೀತಿ ಮಾಡಬೇಕು ಅಂತ ನಮ್ಮಮ್ಮ ಹೇಳ್ಕೊಟ್ಟಿದ್ದಾರೆ. ಸೊ ಕೆಲವೊಂದು ಆಸನಗಳನ್ನ ಮಾಡ್ತೀನಿ. ಆಮೇಲೆ ಒಂದು 5 ಮಿನಿಟ್ಸ್ ಬಟರ್ಫ್ಲೈ ಆಸನನ ಮಾಡಿ ಇನ್ನೊಂದು ಕೆಲವೊಂದು ಸಿಟ್ಟಿಂಗ್ ಆಸನಾಸ್ ಇದ್ದಾವೆ, ಅದನ್ನೆಲ್ಲ ಮಾಡಿಬಿಟ್ಟು ನಾನು ಸೂರ್ಯ ನಮಸ್ಕಾರ ಮಾಡ್ಕೊಳ್ತೀನಿ. ಒಂದು 10 ಸೂರ್ಯ ನಮಸ್ಕಾರ ಮಾಡ್ತೀನಿ ಅಷ್ಟೇ. ಇಷ್ಟಾದರೆ ಸಾಕಾಗುತ್ತೆ. ಸೊ ನಾನು ಡೈಲಿ ಬಂದುಬಿಟ್ಟು ವಾಕಿಂಗ್ ಒಂದು ಹಾಫ್ ಆನ್ ಅವರ್ ವಾಕಿಂಗ್ ಹೋಗ್ತಾ ಇದ್ವಿ. ಅರ್ಲಿ ಮಾರ್ನಿಂಗ್ ವಾಕಿಂಗ್ ಮಾಡಿ ಬಂದು ಇಷ್ಟು ಯೋಗನ ಮಾಡ್ತಾ ಇದ್ದೆ. ಬಟ್ ಇವಾಗ ವಾಕಿಂಗ್ ಹೋಗ್ತಾ ಇಲ್ಲ. ಸೊ ಮತ್ತೆ ಸ್ಟಾರ್ಟ್ ಮಾಡ್ತೀನಿ, ನಾಳೆಯಿಂದನೇ ಸ್ಟಾರ್ಟ್ ಮಾಡಲೇಬೇಕು ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಮನೇಲಿ ನಾನು ಒಬ್ಬಳನ್ನೇ ಕಳ್ಸೋದಿಲ್ಲ, ನಮ್ಮ ಮಮ್ಮಿನೂ ಬರ್ತಾಯಿದ್ರು, ನಮ್ಮ ಪಕ್ಕದ ಮನೆಯವರು ಬರ್ತಾಯಿದ್ರು, ಹಾಗಾಗಿ ಹೋಗ್ತಾಯಿದ್ವಿ. ನಾನು ಒಬ್ಬಳೇ ಹೋಗ್ತೀನಿ ಅಂತಂದರೆ ಬೇಡ ಅಂತಾರೆ, ಹಾಗಾಗಿ ಬಿಟ್ಟಿದ್ದೀನಿ. ಸೊ ಯೋಗ ಅಂತೂ ಕಂಪಲ್ಸರಿ ನಾನು ಮಾಡ್ಕೊಳ್ತಾ ಇದ್ದೀನಿ. ಸೂರ್ಯ ನಮಸ್ಕಾರ ಮಾಡಿದರೆ ಎಲ್ಲ ಆಸನಗಳು ಮಾಡಿದಷ್ಟು ಸಮ ಅಂತ ನಮ್ಮಮ್ಮ ನನಗೆ ಯಾವಾಗಲೂ ಹೇಳ್ತಾನೆ ಇರ್ತಾರೆ. ಸೊ ಅದೆಲ್ಲ ಮುಗಿಸ್ಕೊಂಡು ಬಂದು ಇಲ್ಲಿ ನಾನು ಫೇಸ್ ವಾಶ್ ಮಾಡ್ತಾಯಿದ್ದೀನಿ. ಸೊ because ಸ್ವೆಟ್ಟೆಲ್ಲ ಆಗಿರುತ್ತೆ. ಸೊ ಫೇಸ್ ವಾಶ್ ಮಾಡೋದ್ರಿಂದ ಒಂಥರ ರಿಫ್ರೆಶಿಂಗ್ ಅನಿಸುತ್ತೆ, ಫೇಸ್ ಒಂಥರ ಗ್ಲೋ ಅನಿಸುತ್ತೆ. ನನಗಂತೂ ಹಿಂಗೆ ಅನಿಸುತ್ತೆ, ಎಲ್ಲರಿಗೂ ಹಿಂಗೆ ಅನಿಸುತ್ತೋ ಏನೋ ನನಗಂತೂ ಗೊತ್ತಿಲ್ಲ. ಸೊ ಇನ್ನು ಮುಖ ಎಲ್ಲ ತೊಳ್ಕೊಂಡ್ಬಿಟ್ಟು ನಾನು ಡಿಟಾಕ್ಸ್ ಡ್ರಿಂಕ್ನ ಕುಡಿಯೋದಕ್ಕೆ ಅಂತ ಬರ್ತೀನಿ. ಸೊ ಫಸ್ಟ್ಗೆ ಎಲ್ಲ ಚಿಯಾ ಸೀಡ್ಸ್ ಆಗಿರ್ಬೋದು, ಸಬ್ಜಾ ಸೀಡ್ಸ್ ಆಗಿರ್ಬೋದು, ಎಲ್ಲ ಕಂಪ್ಲೀಟಾಗಿ ಸೋಕಾಗಿರುತ್ತೆ. ಸೊ ಈ ಒಂದು ರಿಫ್ರೆಶಿಂಗ್ ಡ್ರಿಂಕ್ ಇದೆ ಅಲ್ಲ, ನಿಮ್ಮ ಬಾಡಿನ ಎಷ್ಟರ ಮಟ್ಟಿಗೆ ಡಿಟಾಕ್ಸ್ ಮಾಡುತ್ತೆ ಅಂತ ಅಂದರೆ, ಇದರಲ್ಲಿ ಚಿಯಾ ಸೀಡ್ಸಲ್ಲಿ ಫೈಬರ್ ಜಾಸ್ತಿ ಇರೋದ್ರಿಂದ ಹಾಗೆ ಪ್ರೋಟೀನ್ ಕಂಟೆಂಟ್ ಕೂಡ ಇರೋದ್ರಿಂದ ನಿಮಗೆ ಹೊಟ್ಟೆ ಹಸಿವು ಕೂಡ ಬೇಗ ಆಗೋದಿಲ್ಲ. ಇನ್ನು ಸಬ್ಜಾ ಸೀಡ್ಸ್ ಬಂದುಬಿಟ್ರೆ ಬಾಡಿಗೆ ತುಂಬ ತಂಪು ಅಂತ ಹೇಳ್ತಾರೆ.
ಸೊ ಈ ಒಂದು ಡಿಟಾಕ್ಸ್ ಡ್ರಿಂಕ್ಸ್ನ ನಾನು ಏನು ಮಾಡ್ಕೊಂಡಿದ್ದೆ, ಇದು ಸುಮಾರು ಒಂದು ಹಾಫ್ ಲೀಟರ್ ಇದೆ, 500 ml sipper bottle. ಇಷ್ಟೂ ಕುಡಿತೀನಿ ನಾನು. ಸೊ ನೀವು ಎಷ್ಟು ಜಾಸ್ತಿ ನೀರು, ಲಿಕ್ವಿಡ್ ಐಟಮ್ಸ್ ಕುಡಿತೀರೋ ಅಷ್ಟು ಹೆಲ್ತಿಗೆ ಒಳ್ಳೆಯದು. ಸೊ ಇನ್ನು ಸ್ವಲ್ಪ ಇದೆ, ಖಾಲಿ ಮಾಡಿಬಿಡ್ತೀನಿ. ಬೆಸ್ಟ್ ಡಿಟಾಕ್ಸ್ ಡ್ರಿಂಕ್ ಇದು ನಿಜವಾಗ್ಲೂ. ನಿಮ್ಮ ಹೇರ್ಗೂ ಒಳ್ಳೆಯದು, ಸ್ಕಿನ್ಗೂ ಒಳ್ಳೆಯದು, ಬಾಡಿಗೂ ಒಳ್ಳೆಯದು.
ಸೊ ಖಾಲಿ ಮಾಡಿದೆ. ಸೊ ನಾನು ಡೈಲಿ ಇದು ಒಂದೇ ಡ್ರಿಂಕ್ ಅಂತ ಏನು ಕುಡಿಯೋದಿಲ್ಲ. ಅಂದರೆ ಒಂದಿನ ಈ ಥರ ಲೆಮನ್ ಹಾಕ್ಕೊಂಡು, ಏನು ನಮ್ಮ ಮನೇಲಿ ಇಲ್ಲ ಅಂದರೆ ಲೆಮನ್ನು ಅಥವಾ ಫ್ರೂಟ್ಸ್ ಆರೆಂಜು ಏನಾದರೂ ಇದ್ದರೆ ಆರೆಂಜ್ ಡಿಟಾಕ್ಸ್ ಡ್ರಿಂಕ್ ಮಾಡ್ಕೊತೀನಿ. ಸ್ಟ್ರಾಬೆರಿ ಇದ್ದರೆ ಸ್ಟ್ರಾಬೆರಿ. ಜಾಸ್ತಿ ಅಂದರೆ ಇದೇ ರೀತಿ ಲೆಮನಿಂದೇ ಮಾಡ್ಕೊಳ್ಳೋದು. ಚೇಂಜ್ ಚೇಂಜ್ ಮಾಡ್ತಾ ಇರ್ತೀನಿ. ನನಗೆ ಡೈಲಿ ಈ ಫ್ಲೇವರ್ ಕೊಟ್ಟರು ಬೇಡನಲ್ಲ, ಕಂಟಿನ್ಯೂ ಆಗಿ ನನಗೆ ಈ ಫ್ಲೇವರ್ ತುಂಬಾ ಇಷ್ಟ. ಒಂಥರ ಒಂದು ಮಾಕ್ಟೈಲ್ಸ್ ಏನಿರುತ್ತೆ ಆ ಟೇಸ್ಟ್ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಖಂಡಿತ ನೀವು ಟ್ರೈ ಮಾಡಿ ನೋಡಿ. ಸೊ ಅದರಿಂದಲೇ ಹಾಫ್ ಲೀಟರ್ ವಾಟರ್ ನಂದು ಇದರಲ್ಲೇ ಹೋಗುತ್ತೆ. ಆ್ಯಂಡ್ ಪದೇ ಪದೇ ನೀರು ಕುಡಿತಾನೆ ಇರ್ತೀನಿ. ಒಂದು 3 ಲೀಟರ್ಸ್ ನೀರಂತೂ ನಾನು ಮುಗಿಸೋಕ್ಕೆ ಟ್ರೈ ಮಾಡ್ತೀನಿ ಒಂದು ದಿನಕ್ಕೆ. ಸೊ ಯಾ,
ಇನ್ನು ಅಡುಗೆ ಮ್ಯಾಟ್ರಿಗೆ ಬರೋದಾದರೆ ನಾನಿವತ್ತು ಸೋಯಾಬೀನ್ ತೊಗೊಂಡಿದ್ದೀನಿ. ಅಂದರೆ ಇದು ಹಸಿ ಕಾಳು. ನಮ್ಮ ಮನೆಗೆ ನಮ್ಮ ಪರಮೇಶಿ ಅಂಕಲ್ಲು ಊರಿಗೆ ಹೋಗಿದ್ರು. ಸೊ ಅವ್ರ ಊರಲ್ಲಿ ಬೆಳೀತಾರಂತೆ. ಸೊ ತಂದು ಕೊಟ್ಟಿದ್ರು. ಅದನ್ನು ಬಿಡಿಸಿ ತಗೊಂಡಿರ್ತಕ್ಕಂಥ ಕಾಳಿದು ಪ್ಯೂರ್ ಸೋಯಾಬೀನ್. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಹಸಿ ಕಾಳಿದು. ಸೊ ಇದರದ್ದು ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಫಸ್ಟ್ಗೆ ಇದನ್ನು ಒಂದು ವಿಷಲ್ ಕೂಗಿಸ್ಕೊಂಡು ಎತ್ತಿಟ್ಕೊತೀನಿ. ಆಮೇಲೆ ನಾನು ಇಲ್ಲಿ ಸೊಪ್ಪನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಸಬ್ಬಸಿಗೆ ಸೊಪ್ಪು ಹಾಗೆ ಮೆಂತ್ಯ ಸೊಪ್ಪನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಗ್ರೀನ್ ಲೀಫಿ ವೆಜಿಟೇಬಲ್ಸ್ ನೀವು ಎಷ್ಟು ತಿಂತೀರೋ ಅಷ್ಟು ಒಳ್ಳೆಯದು ಹೆಲ್ತಿಗೆ. ಸೊ ಗ್ರೀನ್ ಗ್ರೀನಾಗಿ ಏನೆಲ್ಲ ಇರುತ್ತೆ, ಸೊ ವಾಟರ್ಮಿಲನ್ ಆಗಿರ್ಬೋದು, ಫ್ರೂಟ್ಸಲ್ಲಿ ಸೊಪ್ಪು, ತರಕಾರಿ, ಬೆಂಡೆಕಾಯಿ, ಯಾವ್ಯಾವ ಗ್ರೀನ್ ಗ್ರೀನ್ ವೆಜಿಟೇಬಲ್ಸ್ ಇದೆಯೋ ಎಲ್ಲದೂ ಕೂಡ ತುಂಬ ಅಂದರೆ ತುಂಬಾ ಒಳ್ಳೆಯದು ಹೆಲ್ತಿಗೆ. ಸೊ ನಾನಿಲ್ಲಿ ಸೊಪ್ಪನ್ನ ಯೂಸ್ ಮಾಡ್ತಾ ಇದ್ದೀನಿ. ಇನ್ನು ಈರುಳ್ಳಿ ಹಾಗೆ ಒಂದು ಎರಡೇ ಎರಡು ಮೆಣಸಿನ್ಕಾಯಿ ರುಚಿಗೆ ತಕ್ಕಷ್ಟು ಅಷ್ಟೇ, ಎರಡೇ ಎರಡು ಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ದೀನಿ. ಇನ್ನು 2 ಈರುಳ್ಳಿ ಹಾಗೆ 2 ಟೊಮೆಟೊನ ನಾನು ತೊಗೊಂಡಿದ್ದೀನಿ. ಸೊ ಸೋಯಾಬೀನ್ ನಿಮ್ಗೆ ಗೊತ್ತಿದ್ದೇ ಇದೆ, ಸೋಯಾ ಚಂಕ್ ಸೋಯಾಬೀನಲ್ಲಿ ಎಷ್ಟರ ಮಟ್ಟಿಗೆ ಪ್ರೋಟೀನ್ ಕಂಟೆಂಟ್ ಇರುತ್ತೆ ಅಂತ. ನಾನು ಫುಡ್ಡಲ್ಲಿ ಪ್ರೋಟೀನ್ ರಿಚ್ ಫುಡ್ನೇ ತೊಗೊಳ್ತೀನಿ. ಆಲ್ಮೋಸ್ಟ್ ಫುಡ್ಡಲ್ಲಿ ಪ್ರೋಟೀನ್ ಕಂಟೆಂಟ್ನ ನಾನು ಇನ್ಕ್ಲೂಡ್ ಮಾಡಿಕೊಂಡೇ ಮಾಡ್ಕೊಳ್ತೀನಿ ಡೈಲಿ ತಿನ್ನೋದ್ರಲ್ಲಿ. ಸೊ ಈಗ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ, ಅದಕ್ಕೆ ಎಣ್ಣೆ ಹಾಕ್ಕೊಂಡು ಎಣ್ಣೆ ಕಾದ ನಂತರ ಇಲ್ಲಿ ನಾನು ಸಾಸಿವೆ ಹಾಗೆ ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ. ಸೊ ಈ ಒಂದು ಪಲ್ಯ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ನನಗಂತೂ ತುಂಬಾ ಇಷ್ಟ. ನಿಮಗೆ ಕಾಳು ಪಲ್ಯಗಳು ಕೆಲವೊಬ್ಬರು ಇಷ್ಟ ಮಾಡೋದಿಲ್ಲ. ಸೊ ನನಗೆ ಇಷ್ಟ ಕಾಳು ಪಲ್ಯಗಳು, ಚೆನ್ನಾಗೇ ಇರುತ್ತೆ. ತರಕಾರಿ ಪಲ್ಯನೂ ಇಷ್ಟ, ಕಾಳು ಪಲ್ಯನೂ ಇಷ್ಟ. ಸೊ ಇನ್ನು ಸಾಸಿವೆ ಮತ್ತು ಜೀರಿಗೆ ಚಿಟಪಟ ಅಂತ ಸಿಡಿದ ನಂತರ ನಾನಿಲ್ಲಿ ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಹಸಿರು ಮೆಣಸಿನ್ಕಾಯಿ ಹಾಗೆ ಈರುಳ್ಳಿನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೀಟಾಗಿ ಇದನ್ನು ಫ್ರೈ ಮಾಡ್ಕೋಬೇಕು.
ಈಗ ಈರುಳ್ಳಿ ಹಾಗೆ ಮೆಣಸಿನ್ಕಾಯಿ ಸ್ವಲ್ಪ ಫ್ರೈ ಆದ ನಂತರ ನಾನಿಲ್ಲಿ ಟೊಮೆಟೊನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ಈ ಒಂದು ಸೋಯಾಬೀನು ಒಂದು ಪಿಂಕ್ ಕಲರಲ್ಲಿ ಏನಿತ್ತು, ಬೆಂದಾದಮೇಲೆ ಅದ್ರದ್ದು ಕಲರ್ ಒಂದು ಸ್ವಲ್ಪ ಬಿಟ್ಕೊಂಡಿದೆ, ಅಂದರೆ ಕಲರ್ ರೆಡ್ಯೂಸ್ ಆಗಿದೆ ಅಂತಲೇ ಹೇಳ್ಬೋದು. ಈಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಸ್ವಲ್ಪ ಅರಿಶಿನ ಪುಡಿ ನಾನು ಯಾವಾಗಲೂ ಅಡುಗೆ ಮಾಡುವಾಗ ಯೂಸ್ ಮಾಡ್ತೀನಿ, ಯಾಕಂದರೆ ಇದು ಮೆಡಿಸಿನಲ್ ಪ್ರಾಪರ್ಟಿ ಹೊಂದಿರೋದ್ರಿಂದ ತುಂಬಾ ಒಳ್ಳೆಯದು ಹೆಲ್ತಿಗೆ. ನೀವು ನೋಡ್ತಾ ಇರ್ಬೋದು ಕಲರ್ ಚೇಂಜ್ ಆಗಿದೆ ಸೋಯಾಬೀನ್ದು. ಒಂದೇ ಒಂದು ವಿಷಲ್ ಕೂಗಿಸ್ಕೊಂಡಿದ್ದೀನಿ. ಸೊ ಈಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಮಿಕ್ಸ್ ಮಾಡಿಕೊಂಡು ಈಗ ನಾನು ಇದಕ್ಕೆ ಸೊಪ್ಪುಗಳನ್ನೆಲ್ಲ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ಇನ್ನು ಸೋಯಾಬೀನ್ ಬಗ್ಗೆ ಹೇಳೋದಾದರೆ ಇದು ರಿಚ್ ಇನ್ ಪ್ರೋಟೀನ್ ಹಾಗೆ ಫೈಬರ್, ಮತ್ತು ಇದು ಡೈಜೆಷನ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಮತ್ತು ಕ್ಯಾನ್ಸರ್ ಬರ್ತಕ್ಕಂತಹ ಒಂದು ಕ್ಯಾನ್ಸರ್ ಸೆಲ್ಸ್ ಏನಿದೆ ಅದನ್ನೆಲ್ಲ ಇದು ತಿನ್ನೋದ್ರಿಂದ ಪ್ರಿವೆಂಟ್ ಆಗುತ್ತೆ ಅಂತಲೂ ಹೇಳ್ತಾರೆ. ಸೊ ನೀವು ಮಾಂಸಾಹಾರಿಗಳು ಆಗದೇ ಇದ್ದರೆ, ಅಂದರೆ ವೆಜಿಟೇರಿಯನ್ಸ್ ಯಾರ್ಯಾರಿದ್ದೀರಾ, ಮೀಟ್ ಬದಲಿಗೆ ಸೋಯಾಬೀನ್ನ ತೊಗೋಬೋದು. ಮೀಟಲ್ಲಿ ಏನೇನು ಸಿಗುತ್ತೆ ಅದು ಇಷ್ಟೂ ಸೋಯಾಬೀನಲ್ಲಿ ಸಿಗುತ್ತೆ ಅಂತ ಹೇಳ್ತಾರೆ. ಸೊ ನಾನಿಲ್ಲಿ ಅಚ್ಕಾರದ ಪುಡಿ, ಮನೇಲೇ ಮಾಡಿರೋ ಸಾಂಬಾರು ಪುಡಿ, ಹಾಗೆ ಗುರಾಳ್ ಪುಡಿ. ಗುರಾಳ್ ಪುಡಿ ಯಾಕೆ ಆ್ಯಡ್ ಮಾಡ್ತೀನಿ ಅಂತ ಅಂದರೆ, ಗುರಾಳ್ ಪುಡಿ ನಿಮ್ಗೆ ಗೊತ್ತಿದ್ದೇ ಇದೆ, ರಿಚ್ ಇನ್ ಫೈಬರ್, ಫೈಬರ್ ಹೇರಳವಾಗಿ ಸಿಗುತ್ತೆ ಗುರಾಳಲ್ಲಿ. ಸೊ ಹಾಗಾಗಿ ನಾನು ಪಲ್ಯಗಳಿಗೆ, ತರಕಾರಿ ಪಲ್ಯ, ಕಾಳು ಪಲ್ಯ ಎಲ್ಲದಕ್ಕೂ ಗುರಾಳ್ ಪುಡಿನ ಜಾಸ್ತಿನೇ ಆ್ಯಡ್ ಮಾಡ್ಕೊಳ್ತೀನಿ. ಗುರಾಳ್ ಪುಡಿ ಅಥವಾ ಕುರ್ಶಾಣಿ ಕಾಳು ಪುಡಿ ಅಂತಲೂ ಕೂಡ ಕರೀತಾರೆ ಇದಕ್ಕೆ. ಸೊ ಇನ್ನು ಸೊಪ್ಪನ್ನೆಲ್ಲ ಆ್ಯಡ್ ಮಾಡಿಕೊಂಡು ನಾನು ಪ್ಲೇಟ್ನ ಕ್ಲೋಸ್ ಮಾಡ್ತೀನಿ, ಯಾಕಂದರೆ ಸೊಪ್ಪೆಲ್ಲ ನೀಟಾಗಿ ಕಡಿಮೆ ಆಗಿಬಿಡುತ್ತೆ ಕ್ವಾಂಟಿಟಿ. ಸೊ ನೀವು ನೋಡ್ಬೋದು, ಇವಾಗ ಪ್ಲೇಟ್ನ ತೆಗೆದು ತೋರಿಸ್ತೀನಿ. ಸೊಪ್ಪೆಲ್ಲ ಅದರಲ್ಲಿ ಕಡಿಮೆ ಅಂದರೆ ತುಂಬಾ ಕಡಿಮೆ, ಎಷ್ಟು ಸೊಪ್ಪು ತೊಗೊಂಡಿರ್ತೀವೋ ಅದು ಫುಲ್ಲು ಕಾಲು ಭಾಗನೇ ಆಗಿಬಿಡುತ್ತೆ ಅಂತಲೇ ಹೇಳ್ಬೋದು, ಅಷ್ಟು ಕಡಿಮೆ ಕ್ವಾಂಟಿಟಿ ಆಗುತ್ತೆ. ಸೊ ಇದನ್ನು ನೀಟಾಗಿ ಇವಾಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನಿಜವಾಗ್ಲೂ ಈ ರೆಸಿಪಿನ ಟ್ರೈ ಮಾಡಿ ನೋಡಿ. ಇನ್ನು ಮಸಾಲ ಹಾಕಿ ಕೆಲವೊಬ್ಬರು ಮಾಡ್ತಾರೆ ಈ ರೆಸಿಪಿನ. ನಾನು ಜಾಸ್ತಿ ಮಸಾಲಾಸ್ನ ಆ್ಯಡ್ ಮಾಡಲ್ಲ, ಯಾಕಂದರೆ ಮತ್ತು ಕ್ಯಾಲರೀಸ್ ಜಾಸ್ತಿ ಆಗುತ್ತೆ ಮಸಾಲಾಸ್ನ ಆ್ಯಡ್ ಮಾಡೋದ್ರಿಂದ. ನಿಮಗೆ ಅದು ತಲೆಯಲ್ಲಿ ಇರಬೇಕು ಅಂತ ಅಂದ್ಕೊಳ್ತೀನಿ. ಸೊ ರೆಡಿಯಾಗೋಯ್ತು ಪಲ್ಯ. ಸೊ ಈಗ ನಾನು ಚಪಾತಿಗೆ ಬೀಟ್ರೂಟ್ನ ಆ್ಯಡ್ ಮಾಡಿ ಮಾಡ್ಕೊಳ್ತಾ ಇದ್ದೀನಿ. ಪ್ಲೇನ್ ಚಪಾತಿ ತಿನ್ನೋದಕ್ಕಿಂತ ನೀವು ಈ ರೀತಿ ಬೀಟ್ರೂಟ್, ಕ್ಯಾರೆಟ್ ಅಥವಾ ಪಾಲಕ್ ಸೊಪ್ಪಿದ್ರೆ ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪಿದ್ರೆ ಮೆಂತ್ಯ ಸೊಪ್ಪು, ಈ ರೀತಿ ಮಿಕ್ಸ್ ಮಾಡ್ಕೊಂಡು ತಿನ್ನೋದ್ರಿಂದ, ಇನ್ನು ಬೀಟ್ರೂಟು ಯಾರಿಗೆಲ್ಲ ತಿನ್ನೋದಕ್ಕೆ ಇಷ್ಟ ಆಗಲ್ಲ. ನನಗೆ ಈ ಬೀಟ್ರೂಟ್ ಪಲ್ಯ ಇಷ್ಟ, ಬಟ್ ಬೀಟ್ರೂಟ್ ಜ್ಯೂಸ್ ಅಂತೂ ನನಗೆ ಕುಡಿಯೋಕ್ಕೆ ಆಗಲ್ಲ, ನನಗೆ ಇಷ್ಟನೇ ಆಗಲ್ಲ ಆ ಫ್ಲೇವರು. ಸೊ ಹಾಗಿರುವಾಗ ನಮಗೆ ಬೀಟ್ರೂಟು ಬ್ಲಡ್ ಇಂಪ್ರೂವ್ ಆಗೋದಕ್ಕೆ ಹಾಗೆ ನಿಮ್ಮ ಸ್ಕಿನ್ಗೆ ತುಂಬಾ ಒಳ್ಳೆಯದು, ಸ್ಕಿನ್ ಗ್ಲೋ ಬರೋದಕ್ಕೂ ತುಂಬ ಹೆಲ್ಪ್ ಮಾಡುತ್ತೆ. ಹಾಗಾಗಿ ಈ ರೀತಿ ಚಪಾತಿ ಹಿಟ್ಟಿನ ಜೊತೆ ಮಿಕ್ಸ್ ಮಾಡ್ಕೊಂಡು ತಿನ್ನೋದ್ರಿಂದ ತಿಂದಿದ್ದು ಗೊತ್ತಾಗಲ್ಲ, ಹಾಗೆ ಟೇಸ್ಟ್ ಕೂಡ ಸೂಪರಾಗಿರುತ್ತೆ. ಹಾಗೆ ನಿಮ್ಮ ಮನೆಯಲ್ಲಿ ಚಿಕ್ಕ ಮಕ್ಳು ಏನಾದರೂ ಇದ್ದರೆ ಚಪಾತಿ ಈ ಥರದ್ದೆಲ್ಲ ತಿನ್ನಲ್ಲ ಅಂತ ಅವ್ರು ಹೇಳ್ತಾ ಇರ್ತಾರೆ. ಈ ರೀತಿ ಕಲರ್ ಕಲರ್ ಚಪಾತಿ ಮಾಡ್ಕೊಳ್ಳೋದ್ರಿಂದ ಅವರು ತುಂಬ ಕ್ಯೂರಿಯಾಸಿಟಿ, ಚಿಕ್ಕ ಮಕ್ಕಳಿಗೆ ನೀವು ನೋಡ್ಬೋದು ತುಂಬ ಅಂದರೆ ತುಂಬ ಕ್ಯೂರಿಯಾಸಿಟಿ, ಎಲ್ಲದರಲ್ಲೂ ಡಿಫ್ರೆಂಟಾಗಿ ಹುಡುಕ್ತಾ ಇರ್ತಾರೆ. ಸೊ ಈ ರೀತಿ ರೆಡ್ ಕಲರ್ ಚಪಾತಿ ಅಥವಾ ಪಿಂಕ್ ಕಲರ್ ಚಪಾತಿ ನೋಡಿದರೆ ಅವರಿಗೆ ತಿನ್ನಬೇಕು ಅಂತ ಇಷ್ಟ ಆಗುತ್ತೆ. ಸೊ ಕಲಸಿ ಎತ್ತಿಟ್ಕೊಳ್ತಾ ಇದ್ದೀನಿ.
ಸೊ ನಾನೇನು ಚಪಾತಿಗೆ ಬೀಟ್ರೂಟ್ ರುಬ್ಕೊಂಡಿದ್ನಲ್ಲ, ಸೊ ಅದರಲ್ಲೇ ಒಂದು ಸ್ವಲ್ಪ ಫೇಸಿಗೆ ಫೇಸ್ ಪ್ಯಾಕ್ ಥರ ಅಪ್ಲೈ ಮಾಡೋಣ ಅಂತ ತೆಗೆದಿಟ್ಕೊಂಡಿದ್ದೆ. ಸೊ ಬೀಟ್ರೂಟು ನಿಮಗೆ ಗೊತ್ತಿದ್ದೇ ಇದೆ, ತುಂಬಾ ಒಳ್ಳೆಯದು ಹೆಲ್ತಿಗೆ, ಹಾಗೆ ಸ್ಕಿನ್ನಿಗಂತೂ ತುಂಬಾ ಒಳ್ಳೆಯದು. ಸೊ ಇದು ಇನ್ಸ್ಟೆಂಟಾಗಿ ರಿಸಲ್ಟ್ ಕೊಡುತ್ತೆ ಬೀಟ್ರೂಟ್ನ ನೀವು ಈ ರೀತಿ ಫೇಸಿಗೆ ಅಪ್ಲೈ ಮಾಡೋದ್ರಿಂದ. ಒಂದು ಪಿಂಕಿಶ್ ಗ್ಲೋ ಆ್ಯಂಡ್ ರಿಫ್ರೆಶಿಂಗ್ ಅಂತ ಅನ್ಸುತ್ತೆ. ನಾನು ಪ್ರತಿ ಸಲನೂ ಕೂಡ ಅಪ್ಲೈ ಮಾಡಿದಾಗಲೂ ನನಗಂತೂ ಇದೇ ರೀತಿ ಅನಿಸೋದು. ಆ್ಯಂಡ್ ಲಿಪ್ಸಿಗೂ ಕೂಡ ನಾನು ಅಪ್ಲೈ ಮಾಡ್ತಾ ಇದ್ದೀನಿ. ಸೊ ಈ ರೀತಿ ಒಂದು ಸ್ವಲ್ಪ ಮಸಾಜ್ ಥರ ಮಾಡಿಕೊಂಡು 10 ಮಿನಿಟ್ಸ್ ಬಿಟ್ಟರೆ ಸಾಕು. ಇದೇನು ಜಾಸ್ತಿ ಹೊತ್ತು ಬಿಡಬೇಕು ಅಂತೇನಿಲ್ಲ, ಒಂದು ಸ್ವಲ್ಪ ಡ್ರೈ ಆದರೆ ಸಾಕು. ಆಮೇಲೆ ಕೋಲ್ಡ್ ವಾಟರಿಂದ ಫೇಸ್ನ ವಾಶ್ ಮಾಡಿಕೊಂಡ್ರೆ ತುಂಬಾ ಒಳ್ಳೆ ರಿಸಲ್ಟ್ಸ್ ಕೊಡುತ್ತೆ. ನಾನು ಸುಮಾರು ದಿನವೇ ಆಯಿತು ಯಾವುದೇ ರೀತಿ ಫೇಸ್ ಪ್ಯಾಕ್ಸ್ನ ಅಪ್ಲೈ ಮಾಡಿ. ಸೊ ಏನೂ ಹಚ್ಕೊಳ್ತಾ ಇಲ್ಲ ಫೇಸಿಗೆ, ಏನು ಸ್ಕಿನ್ ಕೇರ್ ಮಾಡ್ತಾ ಇಲ್ಲ. ಸೊ ಇವತ್ತು ಹಚ್ಕೊಳ್ಳೋಣ ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಹಚ್ಕೊಂಡಿದ್ದೀನಿ. ಗಾಡ್, ಈ ಬೀಟ್ರೂಟು ಕೆಳಗಡೆ ಬಿದ್ದುಬಿಟ್ರಂತೂ ಇಲ್ಲಿ ನಮ್ಮ ಮನೇಲೆಲ್ಲ ಲೈಟ್ ಕಲರ್ಸ್ ಆಗಿರೋದ್ರಿಂದ ಹಂಗಂಗೆ ಕಲೆ ಕಲೆ ಕಾಣಿಸ್ಬಿಡುತ್ತೆ. So yeah, oh my god. So ಬರೀ ಇಂಥವೇ ಎಡವಟ್ಟು ಕೆಲಸಗಳನ್ನ ನಾನು ಮಾಡ್ಕೊಳ್ಳೋದು ಯಾವಾಗ್ಲೂ. ಕಣ್ಣಲ್ಲಿ ಹೋಯ್ತು ಅನಿಸುತ್ತೆ. ಸೊ 10 ಮಿನಿಟ್ಸ್ ಬಿಟ್ಟು ಫೇಸ್ ವಾಶ್ ಮಾಡಿಕೊಂಡು ತೋರಿಸ್ತೀನಿ. ಸೊ ಎಸ್, ಇವಾಗ ಫೇಸ್ ವಾಶ್ ಮಾಡ್ಕೊಂಡು ಬಂದೆ. ಜಸ್ಟ್ 5 ಮಿನಿಟ್ಸ್, ಒಂದು 3 ಮಿನಿಟ್ಸ್ ಅಷ್ಟೇ ನಾನು ಇಟ್ಕೊಂಡಿದ್ದು. ನೀವು ನೋಡ್ತಾ ಇರ್ಬೋದು ಎಷ್ಟೊಂದು ಗ್ಲೋ ಬಂದಿದೆ ನನ್ನ ಫೇಸಲ್ಲಿ ಅಂತ. ಸೊ ಇಷ್ಟು ಚೆನ್ನಾಗಿ ರಿಸಲ್ಟ್ ಸಿಕ್ಕಿದೆ. ನಾನು ಯಾವುದೇ ರೀತಿ ಮೇಕಪ್ ಅಪ್ಲೈ ಮಾಡಿಲ್ಲ, ಎಷ್ಟು ಒಂದು ಗ್ಲೋ ಬಂದಿದೆ, ಸಖತ್ ರಿಫ್ರೆಶಿಂಗ್ ಅಂತ ಅನ್ನಿಸ್ತಾ ಇದೆ ನನಗಂತೂ. ಸೊ ಖಂಡಿತ ನೀವು ಕೂಡ ಟ್ರೈ ಮಾಡಿ ನೋಡಿ.
ಚಪಾತಿನ ನಾನಿಲ್ಲಿ 3 ಪದ್ರು ಚಪಾತಿ, ಟ್ರಿಪಲ್ ಫೋಲ್ಡ್ ಚಪಾತಿ ಅಂತ ಏನು ಕರೀತಾರೆ ಆ ರೀತಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ರೀತಿ ಮಾಡೋದ್ರಿಂದ ಅದು ಉಬ್ಬಿ ಬರುತ್ತೆ, ಹಾಗೆ ಪದ್ರ ಪದ್ರ ಥರ ಬರುತ್ತೆ. ತುಂಬ ಇಷ್ಟ ಆಗುತ್ತೆ ನಮ್ಮ ಮನೇಲಿ ಎಲ್ರಿಗೂ. ಹಾಗಾಗಿ ಕಲರ್ ಅಂತೂ ನೀವು ನೋಡ್ತಾ ಇರ್ಬೋದು ಎಷ್ಟು ಸಕ್ಕತ್ತಾಗಿ ಕಾಣ್ತಾ ಇದೆ ಅಂದರೆ ಪಿಂಕ್ ಕಲರ್. ನಿಜವಾಗ್ಲೂ ಈ ಕಲರ್ ಲಿಪ್ಸ್ಟಿಕ್ಸು, ಈ ಕಲರ್ ಡ್ರೆಸ್ಸು, ಸ್ಯಾರೀಸು ಎಲ್ಲ ನಂಗೆ ತುಂಬ ಇಷ್ಟ ಆಗುತ್ತೆ. ಸೊ ನೀವು ನೋಡ್ತಾ ಇರ್ಬೋದು, ಒಂದು ಸ್ವಲ್ಪ ಉಪ್ಪಿನಕಾಯಿ ತೊಗೊಂಡಿದ್ದೀನಿ ಅಷ್ಟೇ, ಅದರಲ್ಲೂ ಎಣ್ಣೆ ತೊಗೊಂಡಿಲ್ಲ. ಆ್ಯಂಡ್ ಪಲ್ಯ ಹಾಗೆ 2 ಚಪಾತಿನ ತೊಗೊಂಡಿದ್ದೀನಿ ನಾನು.
ನೀವು ಏನೇ ತಿಂದರೂ ಕೂಡ ಒಂದು ದಿನದಲ್ಲಿ ನೀವು ಪ್ರೋಟೀನ್ ಇಂಟೇಕ್ನ ಕಂಪ್ಲೀಟ್ ಮಾಡ್ಕೊಳ್ಳಿ. Because protein ತಿನ್ನೋದ್ರಿಂದ ವೆಯ್ಟ್ ಲಾಸ್ಗೆ ತುಂಬ ಹೆಲ್ಪ್ ಆಗುತ್ತೆ. ಪ್ರೋಟೀನ್ ತಿನ್ನೋದ್ರಿಂದ ತುಂಬಾ ಬೆನಿಫಿಟ್ಸ್ ಇದೆ ಹೆಲ್ತ್ಗೆ. ಆ್ಯಂಡ್ ನಿಮ್ಮ ವೆಯ್ಟ್ ಕರೆಕ್ಟಾಗಿ ಮ್ಯಾನೇಜ್ ಆಗುತ್ತೆ, ಹಾಗೆ ಹೊಟ್ಟೆ ಹಸಿವು ಕೂಡ ಆಗೋದಿಲ್ಲ ಪ್ರೋಟೀನ್ ಇಂಟೇಕಿಂದ. ಸುಮ್ಮನೆ ಕಾರ್ಬೋಹೈಡ್ರೇಟ್ಸ್ನೇ ಜಾಸ್ತಿ ತಿನ್ನೋದ್ರಿಂದ ಮತ್ತೆ ದಪ್ಪ ಆಗ್ತೀರಾ, ವೆಯ್ಟ್ ಮ್ಯಾನೇಜ್ ಆಗೋದಿಲ್ಲ, ಬಾಡಿಗೆ ಸಿಗ್ತಕ್ಕಂತಹ ಏನೂ ಸಿಗಲ್ಲ ಕಾರ್ಬ್ಸಲ್ಲಿ. ಸೊ ನಾನು ಇದೇ ರೀತಿಯೇ ಊಟಗಳನ್ನ ಮಾಡೋದು ಡೈಲಿ. ಸೊ ಈ ವ್ಲಾಗ್ ಇಷ್ಟ ಆಗಿದ್ದರೆ ಮತ್ತು ನಿಮ್ಮ ತಲೆಯಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ದಯವಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಪ್ಲೀಸ್ ಚಾನಲ್ನ Subscribe ಮಾಡ್ಕೊಳ್ಳಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.